ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿನ್ನೆ ಏನು ಸುದ್ದಿ ಆಗಿರ್ತಕ್ಕಂಥ ತುಂಗಭದ್ರಾ ಡ್ಯಾಮ್ನಲ್ಲಿ ಏಳು ಗೇಟ್ಗಳು ಏನು ಎತ್ತಕ್ಕೆ ಬರ್ದಂಗೆ ಆಗಿದ್ದಾವೆ, ಬೆಂಡಾಗಿದ್ದಾವೆ ಅಂತ ಹೇಳಿದ್ದಾರೆ. ಈ ಕೇವಲ ಎರಡು ತಿಂಗಳ ಹಿಂದೆ ನಾವು ತುಂಗಭದ್ರಾ ಡ್ಯಾಮಿಗೆ ಹೋದಾಗ ಎಲ್ಲ ಎಂಬತ್ತು ಟಿ ಎಮ್ ಸಿ ಮೇಲಿದ್ದರೆ ಮಾತ್ರ ಅದು ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ನಾವು ನೂರ ಐದು ಟಿ ಎಮ್ ಸಿಗಳನ್ನು ಇಟ್ಕೊಂಡಿಲ್ಲ. ಆದರೆ ಯಾರು ನೀರಾವರಿ ತಜ್ಞರು ಅದು ಯಾವ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಗಾಬರಿ ಬೀಳುವಂಥದ್ದನ್ನು ನಿನ್ನೆ ಹೇಳಿಕೆಯನ್ನು ಈ ನಮ್ಮ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ತುಂಗಭದ್ರಾ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ತಂಗಡಿ ಅವರಿಗೆ ಮನವಿಯನ್ನು ಮಾಡ್ತಾಯಿದ್ದೀನಿ. ಗಾಬರಿ ಬೀಳುವಂಥ ಕಾರ್ಯಕ್ರಮ ನೀವು ಹೇಳ್ಬಾರ್ದು. ಧೈರ್ಯವಾಗಿ ರೈತರು ಈ ಬೆಳೆಯನ್ನು ಉಳಿಸ್ಬೇಕಾಗುತ್ತೆ. ನಾವು ರೈತರನ್ನ ನೀವು ಏಳು ಗೇಟು ಯಾವ ಕಾರಣದಿಂದ ಅದು ಡ್ಯಾಮೇಜ್ ಆಗಿದೆ ಅಂತ ಕೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ನೀವು ಅದನ್ನು ನೂರ ಐದು ಟಿ ಎಮ್ ಸಿ ಇದ್ದರೆ ಮಾತ್ರ ಅದು ಭದ್ರತೆ ಇರೋದಿಲ್ಲ ಅಂತ ಹೇಳಿಕೆಯನ್ನು ನೀವೇ ಕೊಟ್ಟಿದ್ದೀರಿ. ಇದರಲ್ಲಿ ಅನುಮಾನ ಕೂಡ ನಮಗೆ ಬರ್ತಾ ಇದೆ. ನಿಮ್ಮ ಮೇಲೆ, ತುಂಗಭದ್ರಾ ಮಂಡಳಿ ಮೇಲೆ ಅನುಮಾನ ಬರ್ತಾ ಇದೆ ಸ್ವಾಮಿ. ಯಾಕೆ ನೂರ ಐದು ಟಿ ಎಮ್ ಸಿ ಇಲ್ಲ, ಇವತ್ತು ಕೇವಲ ಎಂಬತ್ತು ಟಿ ಎಮ್ ಸಿಗಳನ್ನು ಇದ್ದಾಗ ಯಾಕೆ ಡ್ಯಾಮೇಜ್ ಆಗುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ಮೂರು ಹೋದ ವರ್ಷ ಏನು ಹತ್ತನೇ ತಿಂಗಳಲ್ಲಿ ಗೇಟ್ ಮುರಿದಾಗ ನೀವು ತನಿಖೆಯನ್ನು ಯಾಕೆ ಮಾಡಲಿಲ್ಲ? ಗೇಟನ್ನು ಭದ್ರತೆ ಇದೆ ಅಂತೇಳಿ ಒಂದು ರಿಪೋರ್ಟನ್ನು ಕೂಡ ನೀವು ಕೊಟ್ಟಿದ್ದೀರಿ. ಆ ರಿಪೋರ್ಟ್ ಏನಾಯಿತು ಸ್ವಾಮಿ? ನಿಮಗೆ ಕೂಡ ಇವತ್ತು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ ರೈತರ ಪರವಾಗಿ. ನೀವು ಎಚ್ಚರಿಕೆಯಿಂದ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಯಾರಾದರೆ ನೀರಾವರಿ ತಜ್ಞರು ಗೇಟನ್ನು ಭದ್ರತೆ ಇದೆ ಅಂತ ಏನು ಹೇಳ್ತಾ ಇದ್ದೀರಿ, ಅವತ್ತು ಏನಾಗಿದೆ ಸ್ವಾಮಿ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದರಲ್ಲಿ ಏನಾದರೆ ಮೋಸ ಆದರೆ ಯಾವುದೇ ಕಾರಣಕ್ಕೆ ರೈತರು ಸುಮ್ಮನೆ ಇರೋದಿಲ್ಲ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ತುಂಗಭದ್ರಾ ಡ್ಯಾಮ್ ಏನು ballari, vijayanagara ಜಿಲ್ಲೆ, koppala, ರಾಯಚೂರಿಗೆ ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ತುಂಗಭದ್ರಾ ಡ್ಯಾಮು ಈಗ ಆರು ಗೇಟು ಇವತ್ತು ವೀಕ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಭಾಳ ಅನ್ಯಾಯ ಆಗುತ್ತೆ ರೈತರಿಗೆ. ಇವತ್ತು ಸರ್ಕಾರ ಏನು ತುಂಗಭದ್ರಾ ಡ್ಯಾಮ್ ಸಲಹಾ ಸಮಿತಿ ಸರ್ಕಾರ ಇವತ್ತು ಏಪ್ರಿಲ್ ಮೇನಲ್ಲಿ ಗೇಟ್ ವೀಕ್ ಆಗಿದೆ ಅಂತ ಹೇಳಿದಾಗ ಅವಾಗೇ ಎಚ್ಚೆತ್ಕೊಂಡು ಆ ಗೇಟ್ನ ಚೇಂಜ್ ಮಾಡೋದು ಬಿಟ್ಟು ಈಗ ಇವತ್ತು ಮಳೆ ಬರ್ತಾ ಇದೆ. ಇವತ್ತು ತುಂಗಭದ್ರಾ ಡ್ಯಾಮ್ಗೆ ಇವತ್ತು ಎಂಬತ್ತು ತೊಂಬತ್ತು ಟಿ ಎಮ್ ಸಿ ಇವತ್ತು ನೀರು ತುಂಬ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಗೇಟ್ ವೀಕ್ ಆಗಿದೆ ಅಂತೇಳಿ ಹೇಳೋದು ಅಷ್ಟು ನಿರ್ಲಕ್ಷ್ಯ. ಯಾಕಂದರೆ ಇವತ್ತು ರೈತರ ಪರ ಇಲ್ಲ ಇವತ್ತು ಸರ್ಕಾರಗಳು. ಇವತ್ತು ನಮ್ಮ ರೈತ ಸಂಘಟನೆ ಹೇಳೋದೇನೆಂದರೆ ಇವತ್ತು ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಬೆಳೆಗಳಿಗೆ ನೀರು ಬೇಕಂದರೆ ಅದು ಡ್ಯಾಮಿಂದನೇ ಬೇಕು. ಇವತ್ತು ಮುಂದೆ ನವಂಬರ್ ಡಿಸೆಂಬರಲ್ಲಿ ಇವತ್ತು ಬೆಳೆ ಬರೋ ಟೈಮ್ನಲ್ಲಿ ಇವತ್ತು ವೀ ಗೇಟ್ಗಳು ವೀಕ್ ಆಗಿದೆ ಅಂದರೆ ರೈತರು ಎಲ್ಲಿಗೆ ಹೋಗಬೇಕು? ಇವತ್ತು ಸರ್ಕಾರ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸ್ಕೊಂಡು ಆ ಗೇಟ್ನ ಸರಿಪಡಿಸೋ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಏನಾದರೂ ರೈತರಿಗೆ ಅನ್ಯಾಯ ಆದರೆ ನಮ್ಮ ರೈತ ಸಂಘಟನೆ ಸುಮ್ಮದಿ ಸುಮ್ಮನಿರೋದಿಲ್ಲ. ಹಳ್ಳಿಗಳಲ್ಲಿ ನೂರಾರು ರೈತರು, ಸಾವಿರ ರೈತರು ಉಗ್ರವಾಗಿ ಹೋರಾಟ ಮಾಡುವಂಥ ಅವಶ್ಯಕತೆ ಬರುತ್ತೆ. ಇವತ್ತು ನಿರ್ಲಕ್ಷ್ಯ ಇದೆ. ಇವತ್ತು ತುಂಗಭದ್ರಾ ಡ್ಯಾಮ್ ಬಗ್ಗೆ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತೋರಿಸ್ತಾ ಇದೆ.
ಇವತ್ತು ಈ ನಿಟ್ಟಿನಲ್ಲಿ ಆದರೆ ರೈತರಿಗೆ, ಬಡವರಿಗೆ ಅನ ಅನ ತೊಂದರೆ ಆಗುತ್ತೆ, ಆಮೇಲೆ ಕುಡಿಯೋ ನೀರಿಗೂ ತೊಂದರೆ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಆಗ್ರಹಿಸ್ತಾ ಇದೀವಿ. ಈ ಕೂಡಲೇ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು ಸಲಹಾ ಸಮಿತಿ ಮೀಟಿಂಗ್ ಕೂತ್ಕೊಂಡು ಅದಕ್ಕೇನು ತುರ್ತು ಕ್ರಮ ತಗೋಬೇಕು, ಇಮಿಡಿಯೇಟ್ಲಿ ಅದಕ್ಕೆ ಪರಿಹಾರ ಮಾಡೋ ನಿಟ್ಟಿನಲ್ಲಿ ತುರ್ತಾಗಿ ಒಂದು ಸಭೆ ಕರೆದು.
ತುಂಗಭದ್ರಾ ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರಾದಂತಹ ಶಿವರಾಜ್ ತಂಗಡಿಗೆ ಅವರ ಮಾಧ್ಯಮ ಹೇಳಿಕೆಯಿಂದಾಗಿ ಇವತ್ತಿನ ದಿವಸ ರೈತರು ಆತಂಕ ಪಡುವಂತಹ ಸಂದರ್ಭ ಒದಗಿ ಬಂದಿದೆ. ಯಾಕಂತಂದರೆ ಇವತ್ತು ನವೆಂಬರ್ ತಿಂಗಳಿಗೆ ಮಾತ್ರ ನೀರು ಕೊಡ್ತೀವಿ, ಉಳಿದ ತಿಂಗಳು ನೀರಿರಲ್ಲ ಅಂತ ಹೇಳಿದ್ದಾರೆ. ಆದರೆ ಇಂತಹ ಸಂದರ್ಭದಲ್ಲಿ ಈಗ ಏಳು ಗೇಟುಗಳು ಏನು ಬೆಂಡಾಗಿವೆ ಅಂತೇಳಿ ಒಂದು ಮಾಧ್ಯಮಗಳಲ್ಲಿ ಬಂದಿದೆ. ಅದಾದ ನಂತರ ಗೇಟ್ಗಳು ಎತ್ತಕ್ಕೆ ಇಳಿಸೋಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಳೆದ ವರ್ಷ ಒಂದು ಗೇಟ್ ಮುರಿತು. ಇಂತಹ ಸಂದರ್ಭದಲ್ಲಿ ನೀವು ಉಳಿದ ಗೇಟುಗಳು ಯಾವ ರೀತಿ ಇವೆ ಅಂತೇಳಿ ಚೆಕ್ ಮಾಡ್ಕೊಂಬಕ ಬರೋದಿಲ್ವಾ? ಯಾಕಂತಂದರೆ ಸಾವಿರಾರು ಜನ ಈ ಒಂದು ತುಂಗಭದ್ರಾ ನದಿಯ ಮೇಲೆ, ಅಣೆಕಟ್ಟಿನ ಮೇಲೆ ಎಲ್ಲರೂ ಕೂಡ ಡಿಪೆಂಡ್ ಆಗಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ಒಂದು ಒಂದಾದರೂ ಬೆಳೆ ಬರುತ್ತೆ ಅಂತೇಳಿ ನೀವೇ ಹೇಳಿದ್ರಿ. ಆದರೆ ಇವತ್ತಿನ ದಿವಸ ಒಂದು ಬೆಳೆಗೆ ಕೂಡ ಬರುತ್ತೋ ಇಲ್ಲ ಅಂತಹ ಒಂದು ಆತಂಕದಲ್ಲಿ ರೈತರಿದ್ದಾರೆ. ಯಾಕಂತಂದರೆ ನೀವೇನು ಗೇಟ್ಗಳ ದುರಸ್ತಿಯನ್ನು ಹಾಗೂ ತಜ್ಞರಿಂದ ಇನ್ನು ಎಲ್ಲರೂ ಕೂಡ ಚೆಕ್ ಮಾಡಿಸ್ಬೇಕಾಗಿತ್ತು. ಆದರೆ ಇವತ್ತಿನ ದಿವಸ ನೀವು ಯಾವುದೇ ರೀತಿಯಾಗಿ ಚೆಕ್ ಮಾಡಿಸದೆ ನೂರ ಐದು ಟಿ ಎಮ್ ಸಿ ನೀರಿನ ಸಾಮರ್ಥ್ಯದ ಒಂದು ಡ್ಯಾಮ್ನಲ್ಲಿ ಎಂಬತ್ತು ಟಿ ಎಮ್ ಸಿಗೆ ಮಾತ್ರ ಇರಲಿ ಅಂತೇಳಿ ನೀವು ಹೇಳಿದ್ರಿ. ಆದರೆ ಇವತ್ತಿನ ದಿವಸ ಈ ಎಂಬತ್ತು ಟಿ ಎಮ್ ಸಿ ಕೂಡ ನೀರು ಉಳಿತೋ ಇಲ್ಲವೋ ಅನ್ನೋದು ಕೂಡ ಆತಂಕದಲ್ಲಿ ನಾವಿದ್ದೀವಿ. ಇದೊಂದು ಷಡ್ಯಂತ್ರ ಅಂತ ಒಂದು ಆತಂಕದಲ್ಲಿ ಕೂಡ ನಾವಿದ್ದೀವಿ. ಆದ್ದರಿಂದ ಈ ಸಂಬಂಧಪಟ್ಟ ತಜ್ಞರಾಗಿರ್ಬೋದು, ತುಂಗಭದ್ರಾ ಡ್ಯಾಮ್ನರಾಗಿರ್ಬೋದು, ಕೂಡಲೇ ಈ ಒಂದು ಜನರಿಗೆ ಹಾಗೂ ರೈತರಿಗೆ ಏನು ಈ ಡ್ಯಾಮಿನ ವರದಿ ಏನಿದೆ ಒಂದು ತಜ್ಞರ ವರದಿಯನ್ನು ಕೊಡ್ಬೇಕಂತೇಳಿ ನಾವು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.